ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇಲ್ಲ ರೀ, ಇನ್ಸೂರೆನ್ಸ್ ಡ್ಯೂ ಐತ್ರಿ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಮಾಡಿಸ್ಕೊಡೋಣ ಮಾಡಿಸ್ಕೊಡ್ತೀವಿ, ಹಂಗೆ ಕೊಡೋಣ ಹಂಗೆ ಕೊಡ್ತೀವಿ ರೀ.
ಲೋನ್ ಆಯ್ತಾ ಗಾಡಿ ಮೇಲೆ ಏನಾದ್ರು?
ಲೋನ್ ಪಾನ್ ಏನಿಲ್ಲ ರೀ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ ನೋಡಿ ಬಿಡ ನೋಡ್ತೀನಿ ತಡ್ರಿ ನಿಮ್ಮ ಸರ್ ಅದನ್ನ.
ಹೌದಾ?
ನೋಡ ಮಾತು ಇದನ್ನ ಮಾಡ್ತೀನಿ ತಗೋರಿ ಸರ್.
ಪರವಾಗಿಲ್ಲ ಬಿಡಿ. ಟೈರ್ಗಳು?
ಟೈರ ಸರ ಏ ಹಿಂದಿನ ಎಂಬತ್ತು ಪರ್ಸೆಂಟ್ ಅದಾವ ಸರ.
ಹ್ಞೂ.
ಮುಂದಿನ ಒಂದು ಐವತ್ತು ನಲ್ವತ್ತು ಪರ್ಸೆಂಟ್ ಐತಿ ಇರ್ಬೋದು ಸರ್.
ಏನು ಫೋರ್ ಗೇರ ಫೈವ್ ಗೇರ ಇದು?
ಹಾಂ ಸರ.
ಫೋರ್ ಗೇರ ಫೈವ್ ಗೇರ ಗಾಡಿ?
ಏನು ರೀ?
ಈ ಗಾಡಿ ಎಷ್ಟು ಗೇರ್ ಬರ್ತದೆ? ಫೋರ್ ಗೇರ ಫೈವ್ ಗೇರ?
Four gear sir.
Four gear ಬರ್ತದಾ?
ಹಾಂ ಸರ್.
ಟೈರ್ಗಳನ್ನು?
ಹಾಂ ಸರ.
ಟೈರ್ಗಳು ಚೆನ್ನಾಗಿದಾವ?
ಹಾಂ, ಟೈರ್ ಚೆನ್ನಾಗಿದೆ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಹಾಂ ಸರ್, ಮೈಲೇಜ್ ಇಪ್ಪತ್ತು ಕೊಡು ಸರ್.
ಇಪ್ಪತ್ತು ಕೊಡ್ತದ?
ಹಾಂ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಸವದತ್ತಿ ಎಲ್ಲಾಂಬುಡಿ ಸರ್.
ಸವದತ್ತಿ ಎಲ್ಲಮ್ಮ.
ಹ್ಞೂ ಸರ್.
ಇದು ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿರ ಒಳಗಡೆ?
ಹಾಂ ಸರ್.
ಇದೆಯಾ?
ಹಾಂ, ಅದ ಸರ್.
ಎಲ್ಲಿ ಬ ಇದು ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಇದಕ್ಕೊಂದು ಒಂದು ಎಂಬತ್ತೇಳು ಆತ್ನಿ ಸರ್.
ಒಂದು ಎಂಬತ್ತು.
ಹಾಂ ಸರ್.
ಮಾಡಲ್ ಎಷ್ಟು ಅಂದ್ರೆ?
ಹದಿನೈದು ಸರ್.
ಎರಡು ಸಾವಿರದ ಹದಿನೈದು. ಓನರು ಐದಾ?
ಆಯ್ತು ಸರ್.
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದೆ?
ಹಾಂ, ಲ್ಯಾಪ್ಸ್ ಐತೆ ಸರ್.
ಅದೇನು ಅವರೇ ಮಾಡಿಸ್ಕೋಬೇಕಾ?
ಅವರ ಮಾಡ್ಸೋತನ ಅವರ ಮಾಡ್ಸೋಲ್ಲ ಸರ್, ನಾವು ಮಾಡಿಕೊಡ ನಾವು ಮಾಡ್ಕೊಡಲ್ಲ ಸರ್.
ಹ್ಞೂ, ಓಕೆ ಓಕೆ. ಎಲ್ಲಿ ಲೊಕೇಶನ್ ಇಲ್ಲ ಅಂದರೆ?
ಇದು ಮುನ್ನೋಳಿ ಸರ್.
ಒಂದು ಲಕ್ಷ ಹೊಡಿದೆ ಗಾಡಿ ಒಂದು.
ಸವದತ್ತಿ ತಾಲೂಕು ಮುನ್ನೋಳಿ ಸರ್.
ಎಷ್ಟು ಹೇಳಿದ್ರೆ ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ಐವತ್ತೈತಿ ಬಂದ್ರೆ ಕೈ ಬಿಡ್ತೀನಿ ಸರ್.
ಎಷ್ಟು?
ಒಂದು ಐವತ್ತು ಬಂದ್ರೆ.
ಒಂದು ಲಕ್ಷ ಐವತ್ತು ಸಾವಿರನಾ?
ಹಾಂ ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರ್.